ನಮಸ್ಕಾರ ವೀಕ್ಷಕರೇ, ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ದಕ್ಷಿಣ ಕಾಶಿ ಗಯಪದ ಕ್ಷೇತ್ರ ಮುಕ್ತಿಧಾಮ uppinangady ಶ್ರೀ ಸಹಸ್ರಲಿಂಗೇಶ್ವರ ಮಹಾಕಾಳಿ ಸನ್ನಿಧಿಯಲ್ಲಿ ವರ್ಷಾವಧಿ ಜಾತ್ರೆಯ ಸಂಭ್ರಮ ಇದೆ. ಪ್ರತಿ ಕ್ಷೇತ್ರಗಳಲ್ಲಿ ಕೂಡ 2-3 ದಿನಗಳ ಕಾಲ ಜಾತ್ರೋತ್ಸವ ನಡೆದರೆ, ಇಲ್ಲಿ ಒಂದು ತಿಂಗಳು 9 ದಿನಗಳ ಕಾಲ ವಿಶೇಷವಾಗಿ ಜಾತ್ರೋತ್ಸವ ನಡೆಯುವಂಥದ್ದು. 3 ಮಕೆ ಜಾತ್ರೆಗಳು, 3 ಬಾರಿ ಇಲ್ಲಿ ರಥೋತ್ಸವ ನಡೆಯುವಂಥದ್ದು ಕೂಡ ಇಲ್ಲಿನ ವಿಶೇಷ. ಶಿವರಾತ್ರಿಯ ಸಂದರ್ಭದಲ್ಲಿ ಪ್ರಥಮ ಮಕೆ ಜಾತ್ರೆ ನಡೆದಿರುವಂಥದ್ದು. ಸಹಸ್ರಲಿಂಗೇಶ್ವರ ದೇವರಿಗೆ ವಿಶೇಷವಾಗಿರುವಂಥ ಪೂಜೆ ಪುನಸ್ಕಾರಗಳು ನಡೆದಿದೆ. ಊರಿನ ಭಕ್ತರೆಲ್ಲ ಆಗಮಿಸಿ ಈ ವಿಶೇಷವಾಗಿರುವಂತಹ ಪೂಜೆ ಪುನಸ್ಕಾರಗಳಲ್ಲಿ ಭಾಗಿಯಾಗಿದ್ದಾರೆ. ಇವತ್ತು ಬೆಳಗ್ಗೆ ರಥೋತ್ಸವ ನಡೆದಿದೆ, ಉತ್ಸವಾದಿಗಳು ಕೂಡ ನಡೆದಿರುವಂಥದ್ದು. ಇದರ ಜೊತೆಗೆ ಮಹಾಶಿವರಾತ್ರಿಯ ಅನ್ನದಾನ ಸೇವೆಯ ಸೇವಾಕರ್ತರು ಅಂತ ಹೇಳಿದರೆ uppinangady ಯ ಫಸ್ಟ್ ಗ್ರೇಡ್ PWD contractor ಆಗಿರುವಂಥ, ಅದರ ಜೊತೆಗೇನೆ uppinangady ಶ್ರೀ ಸಹಸ್ರಲಿಂಗೇಶ್ವರ ಮಹಾಕಾಳಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂಥ ಕೆ ರಾಧಾಕೃಷ್ಣ ನಾಯ್ಕ ಅವರು. ಇವತ್ತಿನ ಅನ್ನದಾನ ವ್ಯವಸ್ಥೆ ಹೇಗಿದೆ ಇವೆಲ್ಲವನ್ನ ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಮಕೆ ಜಾತ್ರೆಗೆ ಬಂದಂತಹ ಭಕ್ತರಿಗೆ ಶುಚಿ ರುಚಿಯಾಗಿರುವಂತಹ ಭೋಜನದ ವ್ಯವಸ್ಥೆಯನ್ನ ಮಾಡುವಂತಹ ಅಡಿಗೆ ಭಟ್ರು ನಮ್ಮ ಜೊತೆಗಿದ್ದಾರೆ. ಎಸ್, ನೀವು ಇವಾಗ ನೋಡ್ತಾ ಇರುವಂತಹ ಇವರೆಲ್ಲರೂ ಕೂಡ ಸೇರಿ ಇಲ್ಲಿ ನಿಮಗೆ ಬಂದಂತಹ ಭಕ್ತರಿಗೆ ಶುಚಿ ರುಚಿಯಾಗಿರುವಂತಹ ಬಿಸಿ ಬಿಸಿ ಆಗಿರುವಂತಹ ಪಾಕಗಳನ್ನು ತಯಾರು ಮಾಡುವುದು. ಎಸ್, ಇವಾಗ ನಮ್ಮ ಜೊತೆಗೆ ಪ್ರಧಾನ ಅಡುಗೆ ಭಟ್ಟರಾಗಿರುವಂತಹ ರವಿ ಕುಂಟಿನಿ ಸರ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೇನೆ.
ಓಕೆ ಸರ್, ಮಕೆ ಜಾತ್ರೆಯ ಸಂದರ್ಭದಲ್ಲಿ ಇವತ್ತಿನ ಭೋಜನ ವ್ಯವಸ್ಥೆಯ ವಿಶೇಷ.
ಇವತ್ತು ಮಹಾಶಿವರಾತ್ರಿಯ ಅಂಗವಾಗಿ ಬಂದಂತಹ ಭಕ್ತಾದಿಗಳಿಗೆ ದೇವಸ್ಥಾನದ ರಾಧಾಕೃಷ್ಣ ನಾಯ್ಕ್ ಅಧ್ಯಕ್ಷರು, ಹಾಗೆ ವ್ಯವಸ್ಥಾಪನಾ ಸಮಿತಿ ಎಲ್ಲ ಸದಸ್ಯರು, ಹಾಗೆ ದೇವಸ್ಥಾನದ ಅರ್ಚಕವೃಂದ ಮತ್ತು ಹಾಗೆ ಶಾನ್ಭೋಗರು ಎಲ್ಲರೂ ಸೇರಿಕೊಂಡು ನಮ್ಮಲ್ಲಿ ಇವತ್ತಿನ ಮಧ್ಯಾಹ್ನಕ್ಕೆ 3,500 ಜನಕ್ಕೆ ಅನ್ನದಾನದ ವ್ಯವಸ್ಥೆಯನ್ನು ತಯಾರು ಮಾಡಲಿಕ್ಕೆ ಹೇಳಿದ್ದಾರೆ. ಆ ಪ್ರಕಾರದಲ್ಲಿ ನಾವು 3,500 ಜನರಿಗೆ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿರ್ತೇವೆ. ಹಾಗೆ ಅನ್ನದಾನ ಶುರುವಾಗಿದೆ. ಹಾಗೆ ಬೆಳಿಗ್ಗೆ ರಥೋತ್ಸವ ಕಳೆದ ಕೂಡಲೇ ಸಟ್ಟು ದೋಸೆ ಹಾಗೆ ಚಹಾ, ಇದು ಬೆಳಗಿನ ಉಪಹಾರ. 1,000 ಜನರಿಗೆ ಬೆಳಗಿನ ಉಪಹಾರ, ಮಧ್ಯಾಹ್ನ 3,500 ಜನಕ್ಕೆ ಊಟದ ವ್ಯವಸ್ಥೆ. ಪಲ್ಯ, ಸಾರು, ಉಪ್ಪಿನಕಾಯಿ, ಸಾಂಬಾರು, ಪಾಯಸ, ಅನ್ನ, ಇಷ್ಟು ಮೆನು.
ಇವತ್ತು ನಿಮ್ಮೊಟ್ಟಿಗೆ ಸಹಕರಿಸಿದವರು ಯಾರು?
ನನ್ನೊಟ್ಟಿಗೆ ಸಹಕಾರ ಮಾಡಿದವರು ನನ್ನ ತಮ್ಮ ಪ್ರಕಾಶ್ ಕುಂಟಿನಿ, ಶಿವರಾಜ್ ಕುಂಟಿನಿ, ಹಾಗೆ ಬಾಕಿ ಒಂದು 13, 12, 13 ಜನರು ಒಟ್ಟಿಗೆ ಗ್ರೂಪಾಗಿ ನಾವು ಎಲ್ಲರ ಸಹಕಾರದೊಂದಿಗೆ ಇವತ್ತಿನ ಪಾಕವನ್ನು ತರಕಾರಿ ಹಚ್ಚಿಕೊಂಡು ನಿನ್ನೆ ಬೆಳಿಗ್ಗೆಯಿಂದಲೇ ಇತ್ತು, ನಿನ್ನೆ ಬೆಳಿಗ್ಗೆಯಿಂದಲೇ ಕಾರ್ಯಕ್ರಮ ಮಾಡಿದ್ದೇವೆ. ಹಾಗೆ ಚೆಂದ ಎಲ್ಲರೂ ಸಹಕಾರದಲ್ಲಿ ನಡೆದೋಗಿದೆ.
ಮಕೆ ಜಾತ್ರೆ ಅನ್ನುವಂಥ ತುಂಬಾನೇ ವಿಶೇಷ ಸರ್ ಇಲ್ಲಿರುವಂಥದ್ದು, ಅದ್ರ ಬಗ್ಗೆ.
ಮಕ್ಕೆ ಜಾತ್ರೆ ಅಂತ ಹೇಳಿದರೆ ಒಂದು ಕಾಶಿ ಅಂತ ಹೇಳಿದರೆ ನಾವು ಉತ್ತರ ಕಾಶಿ, ಹಾಗೆ ನಮ್ಮ ದಕ್ಷಿಣ ಕಾಶಿ ಅಂದರೆ uppinangady.
ಈ uppinangady ಯಲ್ಲಿ ಕುಮಾರಧಾರ ಮತ್ತು ನೇತ್ರಾವತಿ ಸಂಗಮ ಕ್ಷೇತ್ರ, ಹಾಗೆ ಹೇಳಿ ತ್ರಿವೇಣಿ ಸಂಗಮ, ಆ ಗುಪ್ತಕಾಮಿನಿ ಅಂತ ಹೇಳುವಂಥ ಒಂದು ನದಿ ಇದೆ. ನಮ್ಮ ಹಿರಿಯರು ಹೇಳಿದ್ದು ಗೊತ್ತು, ನಾವು ನೋಡ್ಲಿಕ್ಕೆ ಏನು ಹೋಗಲಿಲ್ಲ ಅಂತ. ಎರಡು ನದಿ ನಮಗೆ ಕಾಣ್ತದೆ. ಹಾಗೆ ಶಿವನ ಉದ್ಭವ ಲಿಂಗ ನೇತ್ರಾವತಿ ನದಿಯ ಎದುರುಗಡೆಯಲ್ಲಿ ಶಿವನ ಉದ್ಭವ ಲಿಂಗ ಇದೆ. ಅದರ ಮೇಲ್ಗಡೆ ಮಹಾಕಾಳಿ, ಹಾಗೆ ಎದುರು ಶಾಸ್ತ್ರಲಿಂಗೇಶ್ವರನ ಪ್ರತಿಷ್ಠೆ ಮಾಡಿದಂಥ ದೇವಸ್ಥಾನ ಇಲ್ಲಿ ನಮ್ಮ ದಕ್ಷಿಣ ಕಾಶಿಯಲ್ಲಿ ಇದೆ. ಇಲ್ಲಿ ಬಂದಂಥ ತುಂಬ ಲಕ್ಷಾಂತರ ಜನರು ಭಕ್ತರು ಬರ್ತಾರೆ, ವರ್ಷಕ್ಕೆ ಸೇವೆಗಳನ್ನು ಮಾಡಿಸ್ತಾರೆ. ಪಿಂಡ ಪ್ರದಾನಕ್ಕೆ ಸ್ಥಳ ಇದು ಪ್ರಧಾನ, ಆದರೆ ಮೋಕ್ಷಕ್ಕೆ ಹೋಗುವಂಥ ಜಾಗ ಅಂತೇಳಿ ಲೆಕ್ಕ ದಕ್ಷಿಣ ಕಾಶಿ ಅಂತ ಒಂದು ಪುಣ್ಯಕ್ಷೇತ್ರ. ಹಾಗೆ ನಮಗೆ ಒಂದು ಇಲ್ಲಿಯ ಕೆಲಸ ಮಾಡುವಂಥ ಸೌಭಾಗ್ಯವನ್ನು ಆ ಭಗವಂತ ನಡೆಸಿಕೊಟ್ಟಿದ್ದಾನೆ. ಹಾಗೆ ಹಿಂದಿನ ಬ್ರಹ್ಮಕಲಶದ ಅಡಿಗೆಯನ್ನು ನಾವೇ ಮಾಡಿದ್ದೇವೆ. ಎಷ್ಟೋ ಲಕ್ಷಗಟ್ಟಲೆ ಜನರು ಊಟ ಮಾಡಿದ್ದಾರೆ ಈ ಕ್ಷೇತ್ರದಲ್ಲಿ. ಈ ಊರಿನ ಇಂದಲೂ ಪರ ಊರಿನ ಜನರು ಸಹ ತುಂಬ ಜನ ಬರ್ತಾರೆ, ಯಾವ್ಯಾವ ಏರಿಯಾದಿಂದ ಬರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದ. ಏನು ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟರ ಮಟ್ಟಿಗೆ ಇಲ್ಲಿ ಜನ ಬರ್ತಾರೆ. ಅಷ್ಟು ಸಾನ್ನಿಧ್ಯ ಇದೆ ಈ ಕ್ಷೇತ್ರಕ್ಕೆ. ಅಂತ ಒಂದು ಪುಣ್ಯ ಸ್ಥಳ ಇದು.
ಹಲವಾರು ಪುಣ್ಯಕ್ಷೇತ್ರಗಳ ಅಭಿವೃದ್ಧಿ ಕಾರ್ಯದಲ್ಲಿ ನಿರಂತರವಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು, ಸಹಕಾರವನ್ನು ನೀಡಿಕೊಂಡು ಬಂದವರು. ಅದರ ಜೊತೆಗೇನೆ uppinangady ಶ್ರೀ ಸಹಸ್ರಲಿಂಗೇಶ್ವರ ಮಹಾಕಾಳಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾಗಿರುವಂಥ ಕೆ ರಾಧಾಕೃಷ್ಣ ಸರ್ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ನಮಸ್ತೆ ಸರ್.
ನಮಸ್ತೆ ಮೇಡಮ್.
ಹೇಗಿದ್ದೀರಾ ಸರ್?
ಚೆನ್ನಾಗಿದೆ.
ಮಕೆ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆಯಿತು ಸರ್. ಹಾಗಾಗಿ ಕ್ಷೇತ್ರದ ಮಹಿಮೆ ಪ್ರತಿಯೊಬ್ಬರಿಗೂ ಗೊತ್ತಿದೆ. ಮಕೆ ಜಾತ್ರೆಯ ಸಂಭ್ರಮ ಹೇಗಿತ್ತು?
ಈ ವರ್ಷ ನಮಗೆ ಭಾರಿ ಬೇಸರ ಇತ್ತು, ಜನ ಸೇರುವುದಿಲ್ಲ ಅಂತೇಳಿ. ಈ ಸಲ ಹೈಯೆಸ್ಟ್ ಜನಸಂಖ್ಯೆ ಬಂದಿದ್ದಾರೆ. ನಾವು ಎಲ್ಲ ಕಡೆಗೆ ಹಳ್ಳಿಯಲ್ಲಿ ಹೋಗಿ ಅದಕ್ಕೆ ಬರಬೇಕಂತ ಹೇಳಿ ಇನ್ವಿಟೇಷನ್ ಕೊಟ್ಟು ಅವರಿಗೆ ವ್ಯವಸ್ಥೆ ಮಾಡಿದೆ. ಎಲ್ಲ ಭಕ್ತರು ಸ್ಪಂದಿಸಿದ್ದಾರೆ. ಇದು ಸಹಸ್ರಲಿಂಗೇಶ್ವರನ ಮಹಿಮೆ ಅಂತ ಹೇಳ್ಬೋದು. ಆ ಮಹಿಮಾಧಿಪತಿ ಸಹಸ್ರಲಿಂಗೇಶ್ವರ ಮಹಾಕಾಳಿದ್ದು ಮಹಿಮೆ ಹೇಗುಂಟು ಅಂತ ಹೇಳಿ ಈ ಭಕ್ತ ಜನರನ್ನು ನೋಡುವಾಗ ಗೊತ್ತಾಗ್ತದೆ, ಹೌದಲ್ವಾ? ಯಾಕಂತ ಹೇಳಿದರೆ ನಾವು ಏನು ಮಾಡಿದ್ರು ಜನ ಸೇರಿದ್ರೆ ಅದಕ್ಕೆ ಗೌರವ ಇಲ್ಲ. ಇದು ಈ ರೀತಿ ಸೇರುವುದು ನಮ್ಮ ಪುಣ್ಯ ಅಂತ ತಿಳ್ಕೊಂಡಿದ್ದೇವೆ ನಾವು. ನಮಗೆ ಇದರಲ್ಲಿ ಭಾರಿ ಖುಷಿ ಆಗ್ತಾ ಉಂಟು. ದೇವರ ಸೇವೆ ಮಾಡುವಾಗ ಭಕ್ತರೆಲ್ಲ ಸೇರಿದರೆ ಆ ಸೇವೆಯನ್ನು ಏನು ಮಾಡ್ಬೋದು ಅಂತ ಹೇಳಿದ ಉದಾಹರಣೆ ಇದೆ. ಇವತ್ತು ಬೆಳಿಗ್ಗೆ ನಮ್ಮದು ರಥೋತ್ಸವ ಮಕೆದ್ದು. ನಿನ್ನೆ ನಾವು ಶಿವ ಪಂಚಾಕ್ಷರಿ ಯಜ್ಞ ಅಂತ ಒಂದು ಮಾಡಿದ್ದೆವು. ನಮಗೆ ಡೌಟ್ ಇತ್ತು, ಜನ ಬರ್ತಾರಾ ಇಲ್ವಾ, ಬರ್ತಾರಾ ಇಲ್ಲ ಅಂತೇಳಿ. ಹೈಯೆಸ್ಟ್ ಜನ ಬಂದರು, ಸಾವಿರಗಟ್ಟಲೆ ಸೇವೆ ಆಯಿತು. ನಾವೊಂದು ಸಣ್ಣ ಇದಿಟ್ಟದು ಒಂದು 100 ರೂಪಾಯಿ ಪ್ರಸಾದಕ್ಕೆ ಅಂತೇಳಿ. ಸಾವಿರಾರು ಜನ ಬಂದು ಅದರಲ್ಲಿ ಭಾಗವಹಿಸಿರು, ಅದನ್ನು ತೆಗೆದುಕೊಂಡರು, ನಮಗೆ ಸಹಕಾರ ಕೊಟ್ಟರು. ಜೊತೆಗೆ ನಿನ್ನೆ ಕೂಡ ಮಧ್ಯಾಹ್ನ ನಾವು ಇದೇ ರೀತಿ ಅನ್ನ ಸಂತರ್ಪಣೆ ಒಂದು ವ್ಯವಸ್ಥೆ ಮಾಡಿದ್ದೆವು. ಭಕ್ತರಿಗೆ ಇನ್ನೊಂದು ಕಡೆ ಹೋಗಬಾರ್ದು, ದೇವಸ್ಥಾನದ ಒಂದು ಪ್ರಸಾದ ಅವರಿಗೆ ಸಿಗಬೇಕೆಂಬ ಭಾವನೆಯಲ್ಲಿ ಈ ಸಲ ಮಕೆ ಜಾತ್ರೆಗೆ, ಶಿವರಾತ್ರಿ ಮಕೆಗೆ ಕೂಡುವಾಗ ಪ್ಲಸ್ ಮಕೆ ಸ್ನಾನ ಆದಮೇಲೆ ಇವತ್ತಿನಾಗೆ 2 ದಿವಸ ಅನ್ನ ಸಂತರ್ಪಣೆ ಮಾಡುವುದಂತೇಳಿ ನಾವು ನನಗೆ ಅದೊಂದು ಪುಣ್ಯದ ಕಾರ್ಯ. ಯಾಕೆಂತ ಹೇಳಿದರೆ, ಒಬ್ಬರು ಹಿರಿಯರು ಇದ್ದರು ನಮ್ಮವರು. ಅವ್ರು ಏನು ಹೇಳಿದ್ರು ಅಂತ ಹೇಳಿದರೆ, ಕಾಂಚನದವರು ಅದನ್ನು ನಿಲ್ಲಿಸಿದ್ದಾರೆ. ಒಂದು ಕಾಲದಲ್ಲಿ ಈ ದೇವಸ್ಥಾನದಲ್ಲಿ ಅವ್ರದ್ದು ಆಡಳಿತ ಇತ್ತು. ಶಿವರಾತ್ರಿ ಮಕೆ ಫುಲ್ ಎಂಟೈರ್ ಖರ್ಚು ಅವ್ರು ಮಾಡೋದಂತ ಇತ್ತು. ಅವರದೇ ಅನ್ನ ಸಂತರ್ಪಣೆ. 1977ರಲ್ಲಿ ನಮ್ಮದು ಗ್ರ್ಯಾಜುಯೇಷನ್ ಆದಮೇಲೆ ನಾನು ಡಾಕ್ಟರ್ ಶೌರಿ ರೈ ಅಂತ ಹೇಳಿ ಇಬ್ಬರು ಇದನ್ನು ಸ್ಟಾರ್ಟ್ ಮಾಡಿದ್ದೆವು. ಕಾಲಕ್ರಮೇಣ ಅವರೇನ ಈ ಒಂದು ಸಣ್ಣ ಮಿಸ್ಅಪ್ರೋಪ್ರಿಯೇಷನ್ ಬಂದು ಇಲ್ಲೇ ಆಡಳಿತದಲ್ಲಿ ಅದು ತಪ್ಪಿ ಹೋಯಿತು. ಆದರೆ ನಾನು ಬಿಡಬಾರ್ದು ಅಂತ ಹೇಳಿ ಈವನ್ ಟುಡೇ ಮಾಡ್ತಾ ಇದ್ದೇನೆ. ಹರಕೆಲ್ಲ ಸೇವೆ. ಆದ್ದರಿಂದ ಇದು ನಮಗೆ ಭಾಗ್ಯ. ಇಷ್ಟು ಜನರಿಗೆ ನಾವು ಅನ್ನ ಸಂತರ್ಪಣೆ ಮಾಡುವುದಂತ ಹೇಳಿದರೆ ಸಣ್ಣ ವಿಷಯ ಅಲ್ಲ. ಆದರೆ ದೇವರು ನಮಗೆ ಕೈಗೆ ಅನುಕೂಲ ಕೊಟ್ಟಿದ್ದಾನೆ. ಜೊತೆಗೆ ನಾವು ಮಾಡೋದು ಏನೆಲ್ಲ ಮಾಡ್ತೇವೆ, ನಾವು ಏನು ಮಾಡ್ತೇವೆ ಅದಕ್ಕೆಲ್ಲ ದೇವರದ್ದು ದಯ ಉಂಟು. ಅದರಲ್ಲಿ ಒಂದು ಅಂಶ ಸೇವೆಗೆ ಅಂತ. ಈಗ ಕಳೆದ 50, 52 ವರ್ಷದಿಂದ ನಾವು ಏನು ಮಾಡ್ತಾ ಇದ್ದೆ, ನಮಗೆ ದೇವರೇನು ಇನ್ನು ನಿನಗೆ ಸಾಕಾಯ್ತು ಬಿಟ್ಟು ಬಿಡು ಅಂತ ಹೇಳಿಲ್ಲ. ಈಗ ನಮಗೆ ಒಂದು ವಿಶೇಷವಾದ ಅನುಕೂಲ ಸಿಕ್ಕಿದೆ. ಏನಂತ ಹೇಳಿದರೆ ಇಲ್ಲಿ ಆಡಳಿತ ಮಾಡುವಂಥದ್ದು. ಅದಕ್ಕೆ ಕೂಡ ನಮಗೆ ಅದೊಂದು ಹಿಂದಿನ ಕಾಲದ್ದು ನಮ್ಮ ಹಿರಿಯವರು ನಾವೆಲ್ಲ ಮಾಡಿದ ಪುಣ್ಯ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ನಾವು ಈ ಟೀಮಲ್ಲಿರುವವರು 4 ಜನ ಕ್ಲಾಸ್ಮೇಟ್ ಇದ್ದೇವೆ ನಾವು. ಆದರೆ ನಮಗೆ ಏನಾದರೂ ಸಮಸ್ಯೆ ಬರುವುದಾದರೆ ನಾವು ಒಟ್ಟಿಗೆ ಗಲಾಟೆ ಮಾಡಿಕೊಂಡು ಮತ್ತೆ ಒಟ್ಟಾಗ್ತೇವೆ, ಮತ್ತೆ ಇದನ್ನು ಒಳ್ಳೆ ರೀತಿಯಲ್ಲಿ ನಡೆಸಿಕೊಂಡು ಹೋಗ್ತೇವೆ. ಇದನ್ನು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ನಾನು ಇಷ್ಟು ವರ್ಷ ನಾನು ಹಿಂದೆ ಕೂಡ ಕಮಿಟಿಯಲ್ಲಿ ಇದ್ದೆ, ನಮಗೆ ಇಷ್ಟು ಒಳ್ಳೆಯ ಸೇವೆ ಮಾಡಲಿಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಈ ಸಲ 4-5 ಜನ ನಮ್ಮವರೇ ಈ ಕಮಿಟಿಯಲ್ಲಿ ಇದ್ದ ಕ್ಲಾಸ್ಮೇಟ್ಸ್ಗಳು ಕಮಿಟಿಯಲ್ಲಿ ಇದ್ದದ್ರಿಂದ ಒಬ್ಬರೊಬ್ಬರಿಗೆ ಒಂದೊಂದನ್ನು ಹಂಚಿಕೊಡ್ಲಿಕ್ಕಾಯ್ತು. ನಮಗೆ ಈಗ ಏನಾಗ್ತದೆ, ನಾವು ಮಾಡೋದು ಕಡಿಮೆ ಆಗ್ತದ, ಕಡಿಮೆ ಆಗ್ತದ, ಕಡಿಮೆ ಆಗ್ತದೆ ಅಂತ ಭಾವನೆ ಬರ್ತಾ ಉಂಟು ನೋಡಿ. ಇದಕ್ಕೆ ಈ ಜನಸಂದಣಿ ನಿಮಗೆ ಸಾಕ್ಷಿ. ಇವತ್ತು ಬೆಳಿಗ್ಗೆಯಿಂದ ದರ್ಶನ ಬಲಿ ಆಯಿತು. ಇವರು ನಮ್ಮ ಒಂದು ಟ್ರಸ್ಟಿ. ದರ್ಶನ ಬಲಿ ಆದಮೇಲೆ ಭಕ್ತರು ಅಧಿಕ ಸಂಖ್ಯೆಯಲ್ಲಿ ಸೇರಿದ್ರು. ಈಗ ಮಧ್ಯಾಹ್ನದ ಪೂಜೆಯಾಗಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಮ್ಮದು ಈಗಾಗಲೇ ನಡೀತಾ ಉಂಟು. ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದರೆ, ಇದೊಂದು ಸೇವೆಗೆ ನಮಗೆ ಅವಕಾಶ ನೋಡಿ. ಅವರು ನಮ್ಮೊಬ್ಬರು ಟ್ರಸ್ಟಿ ಬೆಳ್ಳಿಪಾಡಿಯವರು, ಅವ್ರದ್ದು ಒಂದು ದೇವಸ್ಥಾನ ಉಂಟು, ಅದನ್ನು ಕೂಡ ಅವರು ನಡೆಸ್ತಾ ಇದ್ದಾರೆ. ಆದ್ದರಿಂದ ಈ ಸೇವೆ ಮಾಡಲಿಕ್ಕೆ ಎಲ್ರಿಗೂ ಅವಕಾಶ ಸಿಕ್ಕುವುದಿಲ್ಲ. ನಾವು 4-5 ಜನ ಕ್ಲಾಸ್ಮೇಟ್ ಯಾಕೆ ಹೇಳಿದೆ ಅಂತೇಳಿ, ನಾವೆಲ್ಲ ಒಂದೇ ಮನೋಭಾವದವರು, ಆದ್ದರಿಂದ ನಾವು ಒಟ್ಟಿಗೆ ಸೇರಿದ್ದೇವೆ ಇಲ್ಲಿ. ಆದ್ದರಿಂದ ನಮಗೆ ಇದನ್ನು ಮುಂದೆ ನಡೆಸ್ಕೊಂಡು ಹೋಗ್ಲಿಕ್ಕೆ ಭಾರಿ ಸಸಲಿತವಾಗ್ತದೆ. ಯಾಕಂತ ಹೇಳಿದರೆ, ಮೊನ್ನೆ ತಾನೇ ನಾವು ಮಾಂಕಾಳೆಬ್ಬೆ ದೇವಿಗೆ ಒಂದು ಪ್ರಭಾವಳಿ ಮಾಡೋದಂತ ಡಿಸೈಡ್ ಮಾಡಿದ್ದೇವೆ. ನಮ್ದೊಂದು ಎಸ್ಟಿಮೇಟ್ ಒಂದು 5 ಲಕ್ಷ ಆಗ್ಬೋದು. ನಾವು ಹೊರಗಡೆಯಿಂದ ಯಾರನ್ನು ಕೇಳಲಿಕ್ಕಿಲ್ಲ ಅಂತೇಳಿ ನಾವೇ ಮಾಡಿಕೊಂಡು ಅದಕ್ಕೆ ಏನು ಬೇಕು ಹಣದ ವ್ಯವಸ್ಥೆ ನಾವೇ ರೆಡಿ ಮಾಡಿಕೊಂಡು ಮಾಡಿದ್ದೆವು. ಆದ್ದರಿಂದ ಭಾರಿ ಚೆಂದಾಗಿದೆ. ಮಾಂಕಾಳಿ ದೇವಸ್ಥಾನದ ಒಳಗಡೆ ನೀವು ಹೋಗಿ ನೋಡಿದರೆ ಗೊತ್ತಾಗ್ತದೆ ನಿಮಗೆ. ಅದೇ ರೀತಿ ಇನ್ನು ಮುಂದೆ 2 ಮಕೆ ಉಂಟು.
ಕ್ಷೇತ್ರ ಮಾತ್ರ ವರ್ಷಕ್ಕೆ 3 ಜಾತ್ರೆ ಆಗುದು, 3 ರಥೋತ್ಸವ ಆಗುದು ಇಲ್ಲಿ ಮಾತ್ರ, ಭಾರತದಲ್ಲಿ ಎಲ್ಲಿ ಕೂಡ ಇಲ್ಲ. ಭಾರತದಲ್ಲಿ ಎಲ್ಲಿ ಇದಕ್ಕೆ ಆದ್ರಿಂದ ದಕ್ಷಿಣ ಕಾಶಿ ಅಂತೇಳಿ ಹೆಸರು ಬರಲಿಕ್ಕೂ ಅದೇ ಕಾರಣ. ಅಪರಕ್ರಿಯೆಗೆ ಹೇಳಿದ ಗತಿಸಿದವರಿಗೆ ಪಿತೃ ಪಿಂಡ ಪ್ರದಾನ ಮಾಡಲಿಕ್ಕೆ ಇಷ್ಟೊಂದು ವಿಶೇಷವಾದ ಕ್ಷೇತ್ರ ದಕ್ಷಿಣ ಭಾರತದಲ್ಲಿ ಇನ್ನೊಂದಿಲ್ಲ. ಈಗ ಮಹಾರಾಷ್ಟ್ರ, ನಮ್ಮ ಸುತ್ತಮುತ್ತಲಿನ ಎಲ್ಲ ರಾಜ್ಯಗಳಿಂದ ಇಲ್ಲಿ ಬರ್ತಾರೆ. ಮೊದಲು ಏನು ಸಕಲೇಶ್ಪುರದಿಂದ ಆ ಕಡೆಯವರು ಇಲ್ಲಿ ಬರ್ತಿರಲಿಲ್ಲ, ಅವ್ರು ಏನಿದ್ರು ಶ್ರೀರಂಗಪಟ್ಟಣ ಹಾಗೆ ಹೋಗ್ತಿದ್ರು. ಈಗ ಎಲ್ಲರೂ ಅಲ್ಲಿಂದ ಇಲ್ಲಿ ಬರ್ತಾ ಇದ್ದಾರೆ. ಹೇಳಿದ್ರೆ ಇದು ತ್ರಿವೇಣಿ ಸಂಗಮ. ಇಲ್ಲಿ ಕುಮಾರಧಾರ ಮತ್ತು ನೇತ್ರಾವತಿ ನದಿ ನಮಗೆ ಕಣ್ಣಿಗೆ ಕಾಣುವ ಹಾಗೆ ಸೇರಿ ಗುಪ್ತಗಾಮಿನಿಯಾಗಿ ಸರಸ್ವತಿ ಕೂಡ ಇಲ್ಲಿ ಹರಿತಾ ಇದ್ದಾಳೆ. ಆದ್ರಿಂದ ಇದು ತ್ರಿವೇಣಿ. ಕಾಶಿಯಲ್ಲಿ ಹೇಗೆ ಗಂಗಾ, ಯಮುನಾ, ಸರಸ್ವತಿ, ಅದು ಸರಸ್ವತಿಯಲ್ಲಿ ಗುಪ್ತಗಾಮಿನಿ, ಅದೇ ರೀತಿ ಇಲ್ಲಿ ಕೂಡ ಕಾಶಿಗೆ ಹೋಗಿ ನೀವು ಏನು ಸೇವೆ ಮಾಡ್ತೀರಾ ಅಷ್ಟೇ ಪುಣ್ಯ ಪ್ರಾಪ್ತಿ ಇಲ್ಲಿ ಕೂಡ ಆಗ್ತದೆ ಅಂತೇಳಿ ನಮಗೆ ಚಿಂತನೆ ಮತ್ತು ಬೇರೆ ಬೇರೆ ಕಡೆಯಲ್ಲಿ ಹೋಗಿ ತಿಳ್ಕೊಂಡಾಗ ಗೊತ್ತಾಯಿತು. ಆದ್ದರಿಂದ ಪ್ರತಿ ಭಕ್ತರಲ್ಲಿ ನಮ್ಮದೊಂದು ವಿನಮ್ರ ವಿನಂತಿ ಏನಂತ ಹೇಳಿದರೆ, ಈ 3 ಮಕೆ ಜಾತ್ರೆ ಏನುಂಟು ಅದು ಅವರಿಗೆ ಅವರ ಜೀವಮಾನದಲ್ಲಿ ಸಿಗುವ ಒಂದು ಪುಣ್ಯದ ಕಾರ್ಯ. ಈ ಕಾರ್ಯದಲ್ಲಿ ಅವರೆಲ್ಲ ಕೈ ಜೋಡಿಸಿದಲ್ಲಿ ಈ ದೇವಸ್ಥಾನಕ್ಕೆ, ಈ ಊರಿಗೆ ಸುಭಿಕ್ಷೆಗೆ ಏನು ಕಡಿಮೆ ಆಗುವುದಿಲ್ಲ. ಇದೇ ರೀತಿ ಇದನ್ನು ಗಯಾಪದ ಕ್ಷೇತ್ರ ಅಂತೇಳಿ ಏನು ಹೆಸರುಂಟು, ಕಾಶಿಗೆ ಗಯಾ ಏನು ಹೇಳ್ತಾರೆ, ಅದೇ ಗಯಾ ಕ್ಷೇತ್ರ ಇಲ್ಲಿ ಮಾಡುವಂಥ ವ್ಯವಸ್ಥೆಯನ್ನು ನಮ್ಮ ಈಗಿನ ಶಾಸಕರು ಅಶೋಕ್ ರೈಗಳು ಏನೋ ಒಂದು ಕಾರ್ಯಕ್ರಮ ಹಾಕಿಕೊಂಡಿದ್ದಾರೆ. ಅದು ಎಸ್ಟಿಮೇಟ್ ಹಂತದಲ್ಲಿ ಉಂಟು. ಇನ್ನು ನೆಕ್ಸ್ಟ್ ಬಜೆಟಲ್ಲಿ ಅದು ಗ್ರ್ಯಾಂಟ್ ಸಿಕ್ಕಿದರೆ ಇನ್ನೊಂದು 2-3 ವರ್ಷದಲ್ಲಿ ಫುಲ್ ಫ್ಲೆಜ್ಡ್. ಹೇಗೆ ಅಂತ ಹೇಳಿದರೆ, ಕುಮಾರಧಾರ ಸೇತುವೆಯಿಂದ ನೀವು ಇಳಿದು ಈ ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಬಂದು ಅಲ್ಲಿ ನೇತ್ರಾವತಿ ಸೇತುವೆಗೆ ಇಳಿಯೋ ತನಕ, ಹತ್ತೋ ತನಕ ಒಂದು 20 ಅಡಿದು ಕಾಂಕ್ರೀಟ್ ರಸ್ತೆ. ಅದು ವೆಹಿಕಲ್ ಹೋಗಲಿಕ್ಕೆಲ್ಲ, ಜನಗಳು ಬಂದು ಹೋಗಲಿಕ್ಕೆ. ಈವ್ನಿಂಗ್ ಹೇಳಿದರೆ ಸಂಜೆಯ ಕಾಲದಲ್ಲಿ ಇಲ್ಲಿ ಸನ್ಸೆಟ್ ಭಾರಿ ವಿಶೇಷ ಇಲ್ಲಿ ನೋಡಲಿಕ್ಕೆ. ಅದಕ್ಕೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಯಾತ್ರಿ ನಿವಾಸ ಟೈಪಲ್ಲಿ ಇಲ್ಲಿ ಕೆಳಗಿನ 2 ಫ್ಲೋರಲ್ಲಿ ಪಿಂಡ ಪ್ರದಾನಕ್ಕೆ, ಮೇಲ್ಗಡೆಯಲ್ಲಿ ಜನಗಳು ವಾಸ್ತವ್ಯಕ್ಕೆ ಉಳ್ಕೊಳ್ಳಿಕ್ಕೆ ವ್ಯವಸ್ಥೆ ಮಾಡಲಿಕ್ಕೆ ಕೂಡ ಅದರಲ್ಲಿ ಆಗಿದೆ. ಅದೇ ರೀತಿ ಈಗ ಏನು ನಾವು ಇದರಲ್ಲಿ ಕಾರ್ಯಕ್ರಮ ಇದನ್ನು ಇನ್ನೆರಡು ಫ್ಲೋರು ರೈಸ್ ಮಾಡಿ ಅದರಲ್ಲಿ ಕೂಡ ಅನ್ನ ಸಂತರ್ಪಣೆ ಅದಕ್ಕೆಲ್ಲ ಚಾಲನೆ. ಅದೇ ರೀತಿಯಲ್ಲಿ ದೇವಸ್ಥಾನದ ಎದುರು ಭಾಗದಲ್ಲಿ ಹಳೆ ಕಾಲದ ಪ್ರೀತಮ್ ಟಾಕೀಸ್ ಅಂತ ಹೇಳಿತ್ತು, ಅದು ಕೂಡ ನಾವು ದೇವಸ್ಥಾನಕ್ಕೆ ನಮ್ಮ ಅವಧಿಯಲ್ಲಿ ಈಗ ಪರ್ಚೇಸ್ ಮಾಡಿದ್ದೇವೆ. ಆದ್ದರಿಂದ ನಮಗೆ ಅದನ್ನು ಈಗ ಸದ್ಯಕ್ಕೆ ಅದನ್ನು ಊಟಕ್ಕೆ ವ್ಯವಸ್ಥೆಯಾಗಿ ಮಾಡ್ತೇವೆ. ನಮಗೆ ಭಕ್ತರಿಗೆ ಊಟ ಕೊಡಲಿಕ್ಕೆ ಜಾಗ ಇಲ್ಲ. ಪಿಂಡ ಪ್ರದಾನಕ್ಕೆ ಬರ್ತಾರಲ್ಲ ಅವರಿಗೆ ಇಲ್ಲಿ ಡೈಲಿ 500, 1000, 500, 1000 ಜನ ಆಗ್ತದೆ. ಎಲ್ಲರಿಗೂ ಟೇಬಲ್ ಹಾಕಿ, ಅದು ಪಾಪದವನೇ ಇರಲಿ ಆಗರ್ಭ ಶ್ರೀಮಂತ, ಎಲ್ಲರಿಗೂ ಒಂದೇ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಆದ್ದರಿಂದ ನಮಗೆ ಇನ್ನೂ ಊಟಕ್ಕೆ ಹಾಕಲಿಕ್ಕೆ ಹಾಲುಗಳ ಅಗತ್ಯ, ಛತ್ರಗಳ ಅಗತ್ಯ ಉಂಟು. ಅದಕ್ಕೆ ಕೂಡ ಅದನ್ನು ಯೂಸ್ ಮಾಡುವಂಥ ಒಂದು ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡಿಕೊಂಡಿದ್ದೇವೆ. ಜೊತೆಗೆ ಈಗ ತಾನೇ ಇದು ನಮ್ಮ ಗೌರ್ಮೆಂಟ್ ಲೆವೆಲ್ ಒಂದು 2 ಕೋಟಿ ಎಸ್ಟಿಮೇಟ್ ಕಳಿಸಿದ್ದೇವೆ. ಅದನ್ನು ಮಾಡಿ ಅಂತೇಳಿ ನಮ್ಮ MLA ಕೂಡ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದು ಸ್ಯಾಂಕ್ಷನ್ ಆದ ಟೆಂಡರ್ ಆಗಿದೆ, ಅದಕ್ಕೆ ಅದು ಓಪನ್ ಆಗಲಿಕ್ಕೆ ಮಾತ್ರ ಇರುವುದು. ಆದ ತಕ್ಷಣ ಅದು ಸ್ಟಾರ್ಟ್ ಮಾಡ್ತೇವೆ. ಅದು ಮೋಸ್ಟ್ಲಿ ನಮ್ಮ ಅವಧಿಯಲ್ಲಿ ಆಗ್ತದೆ. ಮತ್ತು ನಮ್ಮದು ಇನ್ನೂ ಕೂಡ ಇದರ ಭವಿಷ್ಯದ ಬಗ್ಗೆ ಆ ಪ್ಲ್ಯಾನ್ ಏನು 350 ಕೋಟಿದು ಸ್ಯಾಂಕ್ಷನ್ ಆಗಿ ಬಂದರೆ ಮತ್ತೆ ಇಲ್ಲಿ ಕೂಡಲ ಸಂಗಮ ಥರ 365 ದಿವಸ ಕೂಡ ಶಿವಲಿಂಗ ಉದ್ಭವಲಿಂಗಕ್ಕೆ ಹೋಗಿ ಪೂಜೆ ಸಲ್ಲಿಸುವಂಥ ಒಂದು ವ್ಯವಸ್ಥೆ ಭಕ್ತರಿಗೆ ಸಿಗ್ತದೆ. ಆದ್ದರಿಂದ ನೀವು ಏನು ಕೂಡಲ ಸಂಗಮ ಅಂತ ನಾವೀಗ ಹೇಳ್ತೇವೆ, ಅದಕ್ಕಿಂತಲೂ ಇದು ವಿಜೃಂಭಣೆಯಾಗಿ ಮೆರೆಯಲಿಕ್ಕೆ ಒಂದು ಅವಕಾಶ ಈ ಕ್ಷೇತ್ರದಲ್ಲಿ ಆಗ್ತದೆ. ಮತ್ತು ಇಲ್ಲಿ ಮಹಾಂಕಾಳಿ ಮೆಚ್ಚಿ ಅಂತ ಒಂದು ಉಂಟು. ಮಹಾಂಕಾಳಿ ಮೆಚ್ಚಿ ಅಂದರೆ ನಮ್ಮ ಪುತ್ತೂರು ಮಾಲಿಂಗೇಶ್ವರ ಅನಂತಾಡಿ, ಮತ್ತೊಂದು ಇಲ್ಲಿ ಸಾರಿ ಅನಂತಾಡಿ ಅಲ್ಲ ಬಲ್ನಾಡು, ಇಲ್ಲಿ ಮಾಣಿಯಲ್ಲಿ ಅನಂತಾಡಿ, ಇಲ್ಲಿ ನಮ್ಮದು ಮಹಾಂಕಾಳಿ ಮೆಚ್ಚಿ ಅಂತೇಳಿ ಇದು ವಿಶೇಷವಾದ ಒಂದು ಸೇವೆ ಮಾಡುವಂಥ. ಕಾಶಿಯಲ್ಲಿ ಹೇಗೆ ವಿಶ್ವನಾಥ ಕ್ಷೇತ್ರದಲ್ಲಿ ಮಹಾಂಕಾಳಿದ್ದು ಇನ್ನೊಂದು ರೂಪ ಹೇಗೆ ಇರ್ತದೆ, ಅಲ್ಲಿ ಕೂಡ ಇಲ್ಲಿ ಕೂಡ ಅದೇ ರೀತಿ ಇಲ್ಲಿ ಕೂಡ ಕಾಳರಾವು ಅಲ್ಲಿ ಉಂಟು, ಇಲ್ಲಿ ಭೈರವ ಅಂತೇಳಿ ಮತ್ತೊಂದು ವ್ಯವಸ್ಥೆ. ಆದ್ದರಿಂದ ಕಾಶಿಗೆ ಇಕ್ವಲೆಂಟ್ ಕ್ಷೇತ್ರ ಇನ್ನೊಂದಿದ್ರೆ ಅದು uppinangady ಮಾತ್ರ. ಅದಕ್ಕೆ ಇದಕ್ಕೆ ದಕ್ಷಿಣ ಕಾಶಿ ಗಯಪದ ಕ್ಷೇತ್ರ, ಇದಕ್ಕೆ ಶ್ರೀ ಕ್ಷೇತ್ರ ಮಹತೋಬಾರ ಶ್ರೀ ಸಹಸ್ರಲಿಂಗೇಶ್ವರ ಮಹಾಂಕಾಳಿ ಗಯಪದ ಕ್ಷೇತ್ರ uppinangady ಅಂತೇಳಿ ಹೆಸರು ಬರಲಿಕ್ಕೆ ಅದೇ ಕಾರಣ. ಈಗ ಏನಾಗಿದೆ ಅಂತೇಳಿದರೆ ನದಿಯಲ್ಲಿ ಡ್ಯಾಮ್ ಆಗಿ ನೀರು ತುಂಬಿ ನಮಗೆ ಇವತ್ತಿನ ದಿವಸ ಆ್ಯಕ್ಚುಲಿ ಇವತ್ತಿನ ದಿವಸ ಶಿವಪೂಜೆ ಮಾಡೋದು ಎಲ್ಲ ಭಕ್ತರು ಅಲ್ಲಿ ಹೋಗಿ ಇರ್ತಿತ್ತು. ಆದರೆ ಈ ಸಲ ಅದಾಗಲಿಲ್ಲ. ಅದಕ್ಕೆ ಬೇಕಾಗಿ ಬದಲಿ ವ್ಯವಸ್ಥೆ ಅಂತೇಳಿ ನಾವು ಶಿವ ಪಂಚಾಕ್ಷರಿ ಯಾಗ ಅಂತೇಳಿ ಮಾಡಿದ್ದೇವೆ. ಒಳ್ಳೆ ರೀತಿಯಲ್ಲಿ ಶಿವಪೂಜೆಗೆ ಏನು ಜನ ಬರ್ತಿದ್ರು ಅದೇ ರೀತಿ ಭಕ್ತರು ಇಲ್ಲಿ ಸ್ಪಂದಿಸಿದ್ದಾರೆ. ಇದೆಲ್ಲ ನಮಗೆ ಒಂದು ಆಡಳಿತ ಮಂಡಳಿಯವರಿಗೆ ಬಹಳ ಖುಷಿ ತರುವಂಥ ವಿಷಯ. ಈ ಹಿಂದೆ ಏನು ಈ ರೀತಿ ಆಗಲಿಲ್ಲ. ಈಗ ಏನಾಗ್ತದೆ, ಇಲ್ಲಿ ಜನ ಸೇರುವುದಿಲ್ಲ, ಜನ ಸೇರುವುದಿಲ್ಲ ಅಂತ ಒಂದು ಭಾವನೆ ಇತ್ತು. ಅದು ಇವತ್ತಿನ ದಿವಸಕ್ಕೆ ಹೋಯ್ತು ನೋಡಿ. ಇಷ್ಟೆಲ್ಲ ಭಕ್ತರು ಬಂದು ಅನ್ನಪ್ರಸಾದ ಸ್ವೀಕಾರ ಮಾಡ್ತಾರೆ ಅಂತ ಹೇಳಿದರೆ ಆ ದೇವರ ಮಹಿಮೆ ಏನಂತ ನಾವು ತಿಳ್ಕೊಳ್ಬೇಕು. ಸಹಸ್ರಲಿಂಗೇಶ್ವರನಲ್ಲಿ ಒಳ್ಳೆ ಭಕ್ತಿ ಶ್ರದ್ಧೆಯಲ್ಲಿ ನೀವು ಏನು ಬೇಡಿಕೊಂಡ್ರು ಅದಾಗ್ತದೆ ಅಂತ ಒಂದು ಪ್ರತೀತಿ. ಜೊತೆಗೆ ನಮ್ಮಲ್ಲಿ ಇಲ್ಲಿ ಮಾಂಕಾಳಿ ಕಟ್ಟೆಯ ಎದುರುಗಡೆ ಒಂದು ಅಶ್ವತ್ಥ ಕಟ್ಟೆ ಉಂಟು. ಈ ಹೆಣ್ಮಕ್ಕಳಿಗೆ ಯಾರಿಗೆ ಮದುವೆ ಆಗಲಿಲ್ಲ, ಅವರೆಲ್ಲ ಬೆಳಿಗ್ಗೆನ ಜಾವ ಬಂದು ಅದಕ್ಕೆ ಸುತ್ತು ಬಂದರೆ, ಪ್ರದಕ್ಷಿಣೆ ಬಂದರೆ ಅದರಲ್ಲಿ ಅವ್ರದ್ದು ಕಂಕಣ ಬಗ್ಗೆ ಕೂಡಿ ಬರ್ತದೆ, ಮಕ್ಕಳಿಲ್ಲದವರಿಗೆ ಮಕ್ಕಳಾಗ್ತದೆ ಅಂತೇಳಿ ಒಂದು ಮೊನ್ನೆ ನಾವು ಒಂದು ಚಿಂತನೆ ಮಾಡಿದ್ವು. ಆ ಸಂದರ್ಭದಲ್ಲಿ ನಮಗೆ ತಿಳಿಯಿತು. ಆದ್ದರಿಂದ ಈಗ ಅದೇ ರೀತಿ ಆ ಚಿಂತನೆಯಲ್ಲಿ ಏನು ಕಂಡಿದೆ ಅದೇ ರೀತಿ ಜನಗಳು ಜಾಸ್ತಿ ಜಾಸ್ತಿ ಬರ್ತಾ ಇದ್ದಾರೆ. ಅದರಿಂದ ನಾವು ಏನು ಕೈಗೊಳ್ತೇವೆ ಆ ಕಾರ್ಯಗಳಿಗೆಲ್ಲ ನಮ್ಮ ಸೀಮಾ ದೇವರಾದ ಸಹಸ್ರಲಿಂಗೇಶ್ವರ ಮಹಾಂಕಾಳಿ ಸಂಪೂರ್ಣ ದಯೆ ಇದ್ದು ಇದು ಮುಂದಕ್ಕೆ ಉತ್ತರೋತ್ತರ ಅಭಿವೃದ್ಧಿ ಕ್ಷೇತ್ರ ಆಗಲಿ, ನಾವೆಲ್ಲ ಮಾಡುವವರಿಗೆ ಕೈ ಮನಸ್ಸಿಗೆ ನೆಮ್ಮದಿ, ದೇಹಕ್ಕೆ ಆರೋಗ್ಯ ಎಲ್ಲ ಕೊಟ್ಟು ಎಲ್ಲರನ್ನು ಸಂರಕ್ಷಣೆ ಮಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ suddi media channel ಅವರಿಗೆ ನಾನು ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ದಕ್ಷಿಣ ಭಾರತದಲ್ಲಿ ಒಂದು ವಿಶೇಷ ಸ್ಥಾನಮಾನ ಹೊಂದಿದ ಕ್ಷೇತ್ರ. ಆ ಕ್ಷೇತ್ರ ಇನ್ನಷ್ಟು ಬೆಳಗಲಿ, ಇನ್ನಷ್ಟು ಜನಗಳಿಗೆ ಸೇವೆ ಮಾಡೋ ಅವಕಾಶ ಸಿಕ್ಕಲಿ. ನಿಮಗೂ ಕೂಡ ನಮ್ಮೊಟ್ಟಿಗೆ ಒಂದು ಸೇರಿ ನಿಮ್ಮ ಚಾನಲ್ ಏನು ಉಂಟು ಅದು ಒಳ್ಳೆ ರೀತಿಯಲ್ಲಿ ಬೆಳಗಲಿ.
ಮಕ್ಕೆ ಜಾತ್ರೆ ವರ್ಷದಿಂದ ವರ್ಷಕ್ಕೆ ವಿಜೃಂಭಣೆಯಿಂದ ನಡೀತಾ ಉಂಟು ಸರ್. ಊರಿನವರ ಸಹಕಾರ, ಅದರ ಜೊತೆಗೆ ಆಡಳಿತ ಸಮಿತಿಯ ಸರ್ವ ಸದಸ್ಯರ ಸಹಕಾರ ಕೂಡ ಇದೆ. ಹಾಗಾಗಿ ನಿಮ್ಮ ಮೇಲೆ ಕೂಡ ಸಹಸ್ರಲಿಂಗೇಶ್ವರ ದೇವರ ಆಶೀರ್ವಾದ ಸದಾ ಇರಲಿ ಅಂತ ನಾವು ಆಶಿಸ್ತೀವಿ. Thank you, thank you sir. ವೀಕ್ಷಕರೇ, ಮಕ್ಕೆ ಜಾತ್ರೆಯ ಸಂಭ್ರಮವನ್ನ ಕಣ್ತುಂಬಿಕೊಂಡ್ರಲ್ಲ. ಪ್ರತಿ ವರ್ಷ ಕೂಡ ಭಕ್ತರೆಲ್ಲ ಆಗಮಿಸಿ ಸಹಸ್ರಲಿಂಗೇಶ್ವರನ ಸನ್ನಿಧಿಯಲ್ಲಿ ವಿಶೇಷವಾಗಿರುವಂಥ ಪೂಜೆ ಪುನಸ್ಕಾರಗಳನ್ನು ಮಾಡ್ತಾರೆ. ಹಾಗೆಯೇ ಪ್ರಥಮ ಮಕೆ ಕೂಟ ಇವತ್ತು ನಡೆದಿರುವಂಥದ್ದು. ಇವತ್ತು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸಿ ಭಕ್ತಿಯಿಂದ ಸಹಸ್ರಲಿಂಗೇಶ್ವರನಲ್ಲಿ ಇಷ್ಟಾರ್ಥವನ್ನು ಬೇಡಿಕೊಂಡಿದ್ದಾರೆ. ಪ್ರತಿಯೊಬ್ಬರ ಇಷ್ಟಾರ್ಥ ಕೂಡ ಈಡೇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀವಿ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಸುಮಿತ್ರಾ ವಿ, suddi news Puttur.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.